ನಮಸ್ಕಾರ ವೀಕ್ಷಕರೇ, ರಾಜಸ್ಥಾನದಲ್ಲಿ ಬಿಜೆಪಿ ಪ್ರಾಬಲ್ಯವನ್ನು ಕಳೆದುಕೊಳ್ಳಲಿದೆಯೇ? ಇದು ಈ ಹೊತ್ತಿನ ವಿಶೇಷ. ನಾನು ಗುರುರಾಜ್ ದೇಸಾಯಿ. ರಾಜಸ್ಥಾನದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಸೀಟುಗಳಲ್ಲಿ ಬಿಜೆಪಿ ಮತ್ತು ಇಂಡಿಯಾ ಕೂಟದ ಅಭ್ಯರ್ಥಿಗಳ ನಡುವೆ ನೇರ ನೇರ ಬಿರುಸಿನ ಸ್ಪರ್ಧೆ ಇದೆ. ಸಿಕರ್ನಲ್ಲಿ ಸಿಪಿಐಎಂ, ಬಾನ್ಸ್ವಾರದಲ್ಲಿ ಬಿಎಪಿ ಸೇರಿದಂತೆ 10 ಸೀಟುಗಳಲ್ಲಿ ಇಂಡಿಯಾ ಕೂಟದ ಅಭ್ಯರ್ಥಿಗಳು ಈಗಾಗಲೇ ಮುನ್ನಡೆಯಲ್ಲಿದ್ದಾರೆ. ಕಳೆದೆರಡು ಲೋಕಸಭಾ ಚುನಾವಣೆಗೆ ಹೋಲಿಕೆಯನ್ನು ಮಾಡಿದರೆ ಬಿಜೆಪಿ ಅಲ್ಲಿ ಎರಡೂ ಲೋಕಸಭಾ ಚುನಾವಣೆಯೊಳಗಡೆ ಕ್ಲೀನ್ ಸ್ವೀಪನ್ನು ಮಾಡಿತ್ತು. ಆದರೆ ಈ ಬಾರಿ ಹಾಗೆ ಆಗೋದಕ್ಕೆ ಸಾಧ್ಯ ಇಲ್ಲ. ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದರೆ ಬಿಜೆಪಿ ಪ್ರಾಬಲ್ಯವನ್ನು ಕಳೆದುಕೊಂಡಿದೆ ಅಂತೇಳಿ ಅಲ್ಲಿಯ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ. ಹಿಂದಿ ರಾಜ್ಯಗಳಲ್ಲಿ ಇದು ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ. ಹಿಂದಿ ರಾಜ್ಯಗಳಲ್ಲಿ ರಾಜಸ್ಥಾನವನ್ನು ಹೊರತುಪಡಿಸಿ ಬೇರೆಲ್ಲೂ ಕೂಡ ಎರಡು ಹಂತದಲ್ಲಿ ಮತದಾನ ನಡೆದಿಲ್ಲ. ರಾಜಸ್ಥಾನದಲ್ಲಿ ಮಾತ್ರ ಎರಡು ಹಂತದಲ್ಲಿ ಮತದಾನ ನಡೆದಿತ್ತು. ಏಪ್ರಿಲ್ 19 ಮತ್ತು 26ಕ್ಕೆ ಚುನಾವಣೆ ಅಲ್ಲಿ ನಡೆದಿದೆ. ಚುನಾವಣೆಗಳು ಈಗ ಮುಗ್ದಿವೆ. ಫಲಿತಾಂಶದ ಕುರಿತಾಗಿ ಊಹಾಪೋಹಗಳು, ಅಂದಾಜುಗಳು ಈಗಾಗಲೇ ಅಲ್ಲಿ ಆರಂಭಗೊಂಡಿದ್ದಾವೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 25 ಕ್ಷೇತ್ರಗಳಲ್ಲಿ 24ರಲ್ಲಿ ಗೆಲುವನ್ನು ಸಾಧಿಸಿತ್ತು ಮತ್ತು NDA ಕೂಟದ ಇನ್ನೊಂದು ಪಕ್ಷ ಆಗಿರುವಂತಹ RLP ಪಕ್ಷ ಒಂದು ಸೀಟ್ನಲ್ಲಿ ಗೆಲುವನ್ನು ಪಡೆದುಕೊಂಡು 25ಕ್ಕೂ 25 ಸೀಟ್ಗಳನ್ನು ಪಡೆದುಕೊಂಡು ಕ್ಲೀನ್ ಸ್ವೀಪ್ ಅನ್ನು ಅಲ್ಲಿ ಮಾಡಿತ್ತು. 2014ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿ 25ಕ್ಕೆ 25 ಸೀಟ್ಗಳನ್ನು ಪಡೆದು ಕ್ಲೀನ್ ಸ್ವೀಪ್ ಮಾಡಿತ್ತು ಎನ್ನುವಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಇತ್ತೀಚೆಗೆ ಅಷ್ಟೇ ಅಂದರೆ 2023ರ ನವೆಂಬರ್ನಲ್ಲಿ ರಾಜಸ್ಥಾನದಲ್ಲಿ ವಿಧಾನಸಭಾ ಚುನಾವಣೆಗಳು ಮುಗ್ದಿದ್ದಾವೆ. ಕಾಂಗ್ರೆಸ್ ಹೀನಾಯವಾಗಿ ಸೋತು ಬಿಜೆಪಿ ಭಾರೀ ಬಹುಮತವನ್ನು ಪಡೆದುಕೊಂಡಿದೆ. ಹಾಗಾದರೆ ಅಲ್ಲಿ ಈ ಬಾರಿಯೂ ಕೂಡ ಬಿಜೆಪಿ ಗೆಲ್ಲಬಹುದು, 25ಕ್ಕೂ 25 ಸೀಟ್ಗಳನ್ನು ಕ್ಲೀನ್ ಸ್ವೀಪ್ ಮಾಡಬಹುದಲ್ಲ ಎನ್ನುವಂತಹ ಪ್ರಶ್ನೆಗಳು ಮೂಡುವಂಥದ್ದು ಸಹಜ. ಆದರೆ ಇದಕ್ಕೆ ಉತ್ತರವನ್ನು ಹುಡುಕ ಹೊರಟಾಗ ಸಿಕ್ಕಂತಹ ಉತ್ತರ ಏನು ಅಂತ ಹೇಳಿದರೆ, ಈ ಬಾರಿ ಬಿಜೆಪಿಗೆ ಅಲ್ಲಿ ಕ್ಲೀನ್ ಸ್ವೀಪ್ ಸಾಧ್ಯ ಇಲ್ಲ ಅಂತ ಹೇಳಿ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಮತ್ತು ಅಲ್ಲಿಯ ಚಿಂತಕರು ಎಲ್ಲರೂ ಕೂಡ ಬಿಜೆಪಿ ಈ ಬಾರಿ ಕ್ಲೀನ್ ಸ್ವೀಪ್ ಅನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಅಷ್ಟೊಂದು ಪ್ರಾಬಲ್ಯವಾಗಿದ್ದಂತಹ ಬಿಜೆಪಿ ರಾಜಸ್ಥಾನದಲ್ಲಿ ಯಾಕೆ ಪ್ರಾಬಲ್ಯವನ್ನು ಕಳೆದುಕೊಳ್ತಾ ಇದೆ, ಯಾಕೆ ಇವತ್ತದು ಹೀನಾಯ ಸ್ಥಿತಿಗೆ ತಲುಪಿದೆ ಅನ್ನೋದಕ್ಕೆ ವಿಶ್ಲೇಷಕರು ಹಲವು ಕಾರಣಗಳನ್ನು ಕೊಡ್ತಾರೆ. ಆ ಕಾರಣಗಳು ಏನು ಅಂತ ಹೇಳಿದ್ರೆ, ಮತದಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆಗಿದೆ, ಬಿಜೆಪಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಡಜಗಳ ಇದೆ, ರೈತರ ಆಕ್ರೋಶ ಇದೆ ಮತ್ತು ಇಂಡಿಯಾ ಕೂಟ ಪರಿಣಾಮಕಾರಿಯಾಗಿ ಶಾರ್ಪ್ ಆಗಿ ಚುನಾವಣೆಯನ್ನು ಎದುರಿಸಿದೆ, ಪ್ರಚಾರವನ್ನು ಮಾಡಿದೆ ಎನ್ನುವಂತಹ ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಆ ಕಾರಣಗಳನ್ನು ನಾವೀಗ ಒಂದೊಂದಾಗಿ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಮೊದಲನೇದಾಗಿ, ಉತ್ತರ ಭಾರತದ 12 ಕ್ಷೇತ್ರಗಳಲ್ಲಿ ಮೊದಲ ಹಂತದ ಚುನಾವಣೆಯಲ್ಲಿ 57.65% ಮತದಾನ ಆಗಿತ್ತು. ಎರಡನೇ ಹಂತದ ಅಂದರೆ ದಕ್ಷಿಣ ರಾಜಸ್ಥಾನದಲ್ಲಿ 13 ಕ್ಷೇತ್ರಗಳಲ್ಲಿ ಎರಡನೇ ಹಂತದಲ್ಲಿ ಚುನಾವಣೆ ಮುಗಿದಾಗ ಅಲ್ಲಿ 65.3% ಮತದಾನ ಆಗಿತ್ತು. ಮೊದಲ ಹಂತಕ್ಕೆ ಹೋಲಿಕೆ ಮಾಡಿದರೆ ಎರಡನೇ ಹಂತದಲ್ಲಿ 8% ಮತ ಪ್ರಮಾಣ ಉತ್ತಮಗೊಂಡಿರುವಂಥದ್ದು ಕಾಣಿಸ್ತಾ ಇದೆ. ಆದರೆ ಕಳೆದ ಬಾರಿಗೆ ಹೋಲಿಕೆಯನ್ನ ಮಾಡಿದರೆ ಒಟ್ಟು ಮತ ಪ್ರಮಾಣದಲ್ಲಿ ಈ ಬಾರಿ ಮತ ಪ್ರಮಾಣ ಕುಸಿತ ಆಗಿದೆ. 66.34% ಮತ ಆಗಿದೆ. ಇಷ್ಟು ಮತ ಪ್ರಮಾಣ ಕಡಿಮೆ ಆಗಿದೆ ಎನ್ನುವಂಥದ್ದು ಇದು ಬಿಜೆಪಿಯ ಸೋಲಿಗೆ ಕಾರಣ ಆಗಬಹುದು ಎನ್ನುವಂತಹ ಕಾರಣವನ್ನು ವಿಶ್ಲೇಷಕರು ಒಂದು ಪ್ರಮುಖ ಕಾರಣವಾಗಿ ಹೇಳ್ತಾ ಇರುವಂತದ್ದನ್ನು ನಾವು ಗಮನಿಸಬಹುದಾಗಿದೆ. ನವೆಂಬರ್ನಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ 75% ಮತದಾನ ಆಗಿತ್ತು. ಅದಕ್ಕಿಂತ ಇದು ಕಡಿಮೆಯಾಗಿದೆ ಎನ್ನುವಂಥದ್ದನ್ನು ತೋರಿಸ್ತಾ ಇದೆ. ರಾಜಸ್ಥಾನ ಅಷ್ಟೇ ಅಲ್ಲ, ಬಿಜೆಪಿ ಪ್ರಾಬಲ್ಯವನ್ನು ಹೊಂದಿರುವಂತಹ ಪ್ರದೇಶಗಳಲ್ಲಿ ಮತದಾನ ಕಡಿಮೆ ಆಗಿದೆ ಅಂತೇಳಿ ಅಂಕಿಅಂಶಗಳ ಮೂಲಕ ಗೊತ್ತಾಗ್ತಾ ಇದೆ. ರಾಜಸ್ಥಾನ ಸೇರಿದಂತೆ ಬಿಜೆಪಿ ರಾಜ್ಯಗಳಲ್ಲಿ ಮೊದಲ ಹಂತದಲ್ಲಿ ಮತದಾನ ತೀವ್ರ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಎರಡನೇ ಹಂತದ ಮತದಾನದಲ್ಲಿ ಆ ಕಾರಣಕ್ಕಾಗಿಯೇ ಮೋದಿಯವರು ದ್ವೇಷ ಭಾಷಣವನ್ನು ಆರಂಭಿಸಿದ್ರು ಅನ್ನುವಂತಹ ಕಾರಣಗಳು ಕೂಡ ಸಿಗ್ತಾ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ, ರಾಜಸ್ಥಾನದಲ್ಲಿ ಎರಡನೇ ಹಂತದ ಮತದಾನ ನಡೀತಿರ್ಬೇಕಾದಾಗ ಪ್ರಧಾನಿ ಮೋದಿ ಅವರು ನೇರವಾಗಿ ಮುಸ್ಲಿಂ ವಿರೋಧಿ ಭಾಷಣವನ್ನು ಆರಂಭ ಮಾಡಿದ್ರು. ಮುಸ್ಲಿಮರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರಹಾರವನ್ನು ನಡೆಸೋದಕ್ಕೆ ಶುರು ಮಾಡಿದ್ರು. ಇದು ಬಿಜೆಪಿಯ ಕಾರ್ಯಕರ್ತರನ್ನ ಉತ್ತೇಜನ ಮಾಡೋದಕ್ಕೆ ಮತ್ತೆ ಅವರ ಇಡೀ ಬಿಜೆಪಿಯ ಮತದಾರರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಬಂದು ಮತಗಟ್ಟೆಗೆ ಮತವನ್ನು ಹಾಕ್ತಾರೆ ಎನ್ನುವಂತಹ ಕಾರಣಕ್ಕಾಗಿಯೇ ಬಿಜೆಪಿ ಈ ರೀತಿಯ ದ್ವೇಷ ಭಾಷಣವನ್ನು ಹಾಕ್ತು. ಅದಕ್ಕೆ ಮತ ಪ್ರಮಾಣ ಕುಸಿತ ಆಗಿದ್ದೇ ಕಾರಣ ಅಂತೇಳಿ ಹಲವು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇಷ್ಟೊಂದು ಕಡಿಮೆ ರೀತಿಯಲ್ಲಿ ಮತದಾನ ಆಗಿರುವಂಥದ್ದು ಬಿಜೆಪಿಗೆ ವಿರುದ್ಧ ಹೋಗುವಂತಹ ಸಾಧ್ಯತೆಗಳಿದಾವೆ ಎನ್ನುವಂತಹ ಕಾರಣವನ್ನು ರಾಜಕೀಯ ವಿಶ್ಲೇಷಕರು ನೀಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬಿಜೆಪಿ ಮತದಾರರನ್ನ ಸೆಳೆಯೋದಕ್ಕೆ ಸಾಕಷ್ಟು ವಿಧಾನಗಳನ್ನು ಅನುಸರಿಸಿತ್ತು. ಅದರಲ್ಲಿ ಪ್ರಮುಖವಾಗಿ ಪನ್ನಾ ಪ್ರಮುಖ ಅಂದ್ರೆ ಒಂದು ಮತದಾರರ ಪಟ್ಟಿ ಇರುತ್ತಲ್ವ, ಮತದಾರರ ಪಟ್ಟಿಯ ಅದು ಒಂದು ಪೇಜ್ ಇರುತ್ತಲ್ಲ, ಆ ಪೇಜಿಗೆ ಒಬ್ಬೊಬ್ಬರು ಕಾರ್ಯಕರ್ತರನ್ನ ಅವ್ರು ನೇಮಕ ಮಾಡಿದ್ರು. ಆ ಪೇಜ್ ಒಳಗಡೆ ಇರ್ತಕ್ಕಂತಹ ಮತದಾರರು ಯಾರೆಲ್ಲ ಇದ್ದಾರೆ ಆ ಮತದಾರರನ್ನ ಓಲೈಸಿ ಮತಗಟ್ಟೆಗೆ ಕರ್ಕೊಂಡು ಬಂದು ಬಿಜೆಪಿಗೆ ಮತ ಹಾಕುವಂಥ ರೀತಿಯೊಳಗಡೆ ಪ್ರೇರೇಪಣೆಯನ್ನು ಕೊಡುವಂಥದ್ದು ಪನ್ನಾ ಪ್ರಮುಖನ ಕೆಲಸ ಆಗಿತ್ತು. ಅವರು ಕೂಡ ಈ ರೀತಿಯ ಕೆಲಸವನ್ನ ಅಲ್ಲಿ ಸರಿಯಾಗಿ ಮಾಡಿಲ್ಲ. ಬೂತ್ ಮಟ್ಟದಲ್ಲಿ ಮಾಡಿರ್ತಕ್ಕಂತಹ ಸಂಘಟನೆಗಳು ಕೂಡ ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ಮತದಾರರನ್ನ ಕರೆತರೋದಕ್ಕೆ ಸಾಧ್ಯ ಆಗಿಲ್ಲ ಎನ್ನುವಂತಹ ವಿಶ್ಲೇಷಣೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದಕ್ಕೂ ಕಾರಣ ಇದೆ. ಅದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಇಸ್ಬಾರ್ 400 ಪಾರ್ ಅಂತೇಳಿ ಬಿಜೆಪಿ ಏನು ಹೇಳಿತ್ತಲ್ವಾ, ಅಂದರೆ ನಮ್ಮ ರಾಷ್ಟ್ರೀಯ ನಾಯಕರೇ ಹೇಳ್ತಾ ಇದ್ದಾರೆ ಈ ಬಾರಿ ನಾವು 400 ಸೀಟ್ಗಳನ್ನ ಗೆದ್ಬಿಡ್ತೀವಿ, ಹಾಗಾಗಿ ಅವರೆಲ್ಲ 400 ಸೀಟ್ಗಳನ್ನ ಗೆದ್ಬಿಡ್ತೀವಿ ಅಂತ ಹೇಳಿದ ಮೇಲೆ ಯಾಕಪ್ಪ ನಾವು ಈ ಪುಟ ಇಟ್ಕೊಂಡು ಮತದಾರರ ಪಟ್ಟಿ ಇಟ್ಕೊಂಡು ಒಂದೊಂದು ಪೇಜಲ್ಲಿ ಯಾರಿದ್ದಾರೆ ಏನು ಎತ್ತು ಅಂತ ಮಾಹಿತಿಯನ್ನು ಲೆಕ್ಕ ಹಾಕಿ ಯಾಕೆ ಮನೆಗಳಿಗೆ ಓಡಾಡಬೇಕು, ಯಾಕೆ ಮನೆಗಳಿಗೆ ಅಲಿಬೇಕು, ನಮ್ಮ ಲೀಡರ್ಗಳು ಹೇಳ್ತಾ ಇದಾರಲ್ವಾ ನಾವು 400 ಸೀಟ್ಗಳನ್ನು ಗೆದ್ಬಿಡ್ತೀವಿ ಅಂತೇಳಿ, ಈ ಘೋಷಣೆ ನಮಗೆ ವರದಾನ ಆಗುತ್ತೆ ಅಂತೇಳಿ ಅವರು ಮತದಾರರ ನಡುವೆ ಹೋಗಿಲ್ಲ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದ್ದಾವೆ. ಖಂಡಿತ ಇದು ಫಲಿತಾಂಶದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅವರ ಪನ್ನಾ ಪ್ರಮುಖ ಅಥವಾ ಬೂತ್ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಏನು ಕಾರ್ಯಕರ್ತರ ನಿಯೋಜನೆ ಇತ್ತು, ಅವರು ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದರು ರಾಜಸ್ಥಾನದಲ್ಲಿ ಅನ್ನುವಂಥದ್ದು ಹಲವಾರು ಅಂಕಿಅಂಶಗಳಿಂದ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಮೊನ್ನೆ ನಿನ್ನೆವರೆಗೂ ಮಹಾಭ್ರಷ್ಟರು, ಪರಿವಾರವಾದಿಗಳು ಅಂತೇಳಿ ಟೀಕೆಯನ್ನು ಮಾಡ್ತಾ ಇದ್ರು. ಅಂದರೆ ವಿರೋಧ ಪಕ್ಷಗಳ ವಿರುದ್ಧ ಬಿಜೆಪಿ ಟೀಕೆಯನ್ನು ಮಾಡ್ತಾ ಇದ್ದು, ಬೇಕಾಬಿಟ್ಟಿಯಾಗಿ ಯಾವ ರೀತಿ ಬೇಕೋ ಆ ರೀತಿ ಅವ್ರ ವಿರುದ್ಧ ಮಾತಾಡ್ತಾ ಇತ್ತು. ಆದರೆ ವಿಪಕ್ಷದಲ್ಲಿದ್ದಂತಹ ಪ್ರಮುಖ ನಾಯಕರನ್ನ ಕರೆದುಕೊಂಡು ಬಂದು ಅವರಿಗೆ ಟಿಕೆಟನ್ನು ನೀಡಿದ್ದಾರೆ. ಅಂದರೆ ಅವ್ರ ವಿರುದ್ಧ ಸಾಕಷ್ಟು ದ್ರೋಹದ ಪಟ್ಟಿಗಳನ್ನು ಮಾಡ್ತಾ ಇದ್ರು, ಇವರು ಭ್ರಷ್ಟರು ಅಂತ ಹೇಳ್ತಾ ಇತ್ತು. ಆದರೆ ಬಿಜೆಪಿ ಬಂದ ತಕ್ಷಣ ವಾಷಿಂಗ್ ಮಷಿನ್ ಒಳಗಡೆ ಬಟ್ಟೆ ಕ್ಲೀನ್ ಆಗಿರೋ ರೀತಿಯಲ್ಲಿ ಇವರೆಲ್ಲರೂ ಕೂಡ ಕ್ಲೀನ್ ಆಗಿದ್ದಾರೆ ಅನ್ನುವಂಥ ರೀತಿಯೊಳಗಡೆನೂ ಕೂಡ ಅಲ್ಲಿ ಚರ್ಚೆಗಳಿದ್ದಾವೆ. ಕಾಂಗ್ರೆಸ್ನಲ್ಲಿದ್ದಾಗ ಅಥವಾ ಬೇರೆ ಪಾರ್ಟಿ ಒಳಗಡೆ ಇದ್ದಾಗ ಅವರು ಭ್ರಷ್ಟರಾಗಿದ್ದರು. ಬಿಜೆಪಿಗೆ ಬಂದ ತಕ್ಷಣ ಅವರು ಭ್ರಷ್ಟರಲ್ಲ, ಮತ್ತು ಅವರಿಗೆ ಲೋಕಸಭಾ ಚುನಾವಣೆಯೊಳಗಡೆ ಟಿಕೆಟ್ ಕೊಡುತ್ತೆ ಅನ್ನುವಂಥದ್ದು ಅಲ್ಲಿರ್ತಕ್ಕಂತಹ ಪ್ರಾಮಾಣಿಕ ಕಾರ್ಯಕರ್ತರಲ್ಲಿ ಅದು ಜಿಗುಪ್ಸೆಯನ್ನು ಹುಟ್ಟಿಸಿದೆ, ಅಸಹ್ಯವನ್ನು ಹುಟ್ಟಿಸಿದೆ. ನಾವು ಅಷ್ಟೊಂದು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ, ಯಾರೋ ಬರ್ತಾ ಇದ್ದಾರೆ ಪಕ್ಷಕ್ಕೆ, ಭ್ರಷ್ಟರು ಬರ್ತಾ ಇದ್ದಾರೆ ಹೇಗೆ ಅನ್ನುವಂತಹ ಜಿಗುಪ್ಸೆಯೂ ಕೂಡ ಅಲ್ಲಿಯ ಬಿಜೆಪಿ ಕಾರ್ಯಕರ್ತರ ನಡುವೆ ಉಂಟಾಗಿದೆ. ಮತ್ತು ಇಂತಹ ದುರ್ಧರ ಸನ್ನಿವೇಶದಲ್ಲಿ ಸಾಕಷ್ಟು ದೇಶದೊಳಗಡೆ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳಿಗೆ ಪರಿಹಾರದ ಬಗ್ಗೆ ಮಾತಾಡೋದ್ರ ಬದಲಾಗಿ ಅಥವಾ ಅವರ ನ್ಯೂನತೆಗಳನ್ನು ಜನರ ಜೊತೆಗೆ ಚರ್ಚೆ ಮಾಡುವುದರ ಬದಲಾಗಿ ಮೋದಿ ಗ್ಯಾರಂಟಿ ಗ್ಯಾರಂಟಿ ಕೊಟ್ಬಿಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ, ವಿಕಸಿತ ಭಾರತ ಅಂತೇಳಿ ಕನಸನ್ನು ಏನು ಕಾಣ್ತಾ ಇದ್ರು, ಕನಸನ್ನು ಹೇಳ್ತಾ ಇದ್ರು, ಇದು ಮತದಾರರನ್ನ ಸೆಳಿಲಿಲ್ಲ ಎನ್ನುವಂಥದ್ದು ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. 25 ಲೋಕಸಭಾ ಕ್ಷೇತ್ರದ ತುಂಬೆಲ್ಲ ಇದೇ ವಿಚಾರಗಳು ಅಲ್ಲಿ ಚರ್ಚೆ ಆಗಿರುವಂಥದ್ದು ವಿಶ್ಲೇಷಣೆಯ ಮೂಲಕ ಗೊತ್ತಾಗ್ತಾ ಇದೆ. ಇನ್ನೊಂದು ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿಯ ಬಣ ಜಗಳ, ಬಣ ಘರ್ಷಣೆ ಏನಿದೆ ಇದು ಈ ಬಾರಿ ಬಿಜೆಪಿಗೆ ಹಿನ್ನಡೆಯಾಗುತ್ತೆ ಅಂತೇಳಿ ಹೇಳಲಾಗ್ತಾ ಇದೆ. ಈಗಿನ ಬಿಜೆಪಿಯ ಲೋಕಸಭಾ ಸದಸ್ಯರ ಬಗ್ಗೆ ಜನರಲ್ಲಿ ತೀವ್ರ ರೀತಿಯಲ್ಲಿ ಅತೃಪ್ತಿ ಇದೆ, ಅಸಮಾಧಾನ ಇದೆ, ಆಕ್ರೋಶ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನವೆಂಬರ್ 2023ರಲ್ಲಿ ವಿಧಾನಸಭಾ ಚುನಾವಣೆ ನಡೆದಾಗ ಬಿಜೆಪಿ ಬಹುಮತ ಪಡೆದಿದ್ರೂ ಕೂಡ ಅದರಲ್ಲಿ ಸ್ಪರ್ಧೆ ಮಾಡಿದ್ದಂತಹ ಸ್ಪರ್ಧಾಳುಗಳಲ್ಲಿ ಹೆಚ್ಚು ಕಡಿಮೆ 7ರಿಂದ 8 ಜನ ಲೋಕಸಭಾ ಸದಸ್ಯರಾಗಿದ್ದಂಥವರು ಕೂಡ ವಿಧಾನಸಭೆಯೊಳಗಡೆ ಸ್ಪರ್ಧೆ ಮಾಡಿದ್ರು. ಅದರಲ್ಲಿ 3 ಜನ ಸೋತಿರುವಂಥದ್ದು ಇದಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲ, 25 ಸ್ಥಾನಗಳಿಗೆ ಬಿಜೆಪಿ ಈ ಬಾರಿ ಏನು ಟಿಕೆಟನ್ನು ಘೋಷಣೆ ಮಾಡ್ತಲ್ಲ, ಅದರಲ್ಲಿ 11 ಹಾಲಿ ಸದಸ್ಯರಿಗೆ ಬಿಜೆಪಿ ಟಿಕೆಟನ್ನು ಕೊಟ್ಟಿಲ್ಲ. ಅಂದರೆ 11 ಜನ ಏನು ಸಂಸದರಾಗಿದ್ರು ಆಲ್ರೆಡಿ, ಅವರಿಗೆ ಟಿಕೆಟನ್ನು ನಿರಾಕರಣೆ ಮಾಡಿಲ್ಲ. ಈ ಟಿಕೆಟ್ ಸಿಗದೆ ಇರತಕ್ಕಂಥ ನಾಯಕರು, ಟಿಕೆಟ್ ವಂಚಿತ ಆಗಿರ್ತಕ್ಕಂಥ ಬಿಜೆಪಿಯ ಸಂಸದರೇನಿದ್ದಾರೆ, ಇವರು ಬಿಜೆಪಿಯ ಪರವಾಗಿ ಕೆಲಸವನ್ನು ಮಾಡ್ತಾರಾ ಎನ್ನುವಂಥದ್ದು ಕೂಡ ಪ್ರಶ್ನೆ ಇದೆ. ಈಗಾಗಲೇ ಅವರಲ್ಲಿ ತಟಸ್ಥರಾಗಿದ್ರು ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದಷ್ಟೇ ಅಲ್ಲ, ಒಬ್ಬ ಸಂಸದ ಅಂತ ಹೇಳಿದ ಮೇಲೆ ಹೆಚ್ಚು ಕಡಿಮೆ ಒಂದು 40,000, 50,000, 1 ಲಕ್ಷ ಜನ, 2 ಲಕ್ಷ ಜನ ಒಂದು ಬೆಂಬಲಿಗ ಪಡೆಯನ್ನು ಕಟ್ಕೊಂಡಿರ್ತಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಎಲ್ಲ ಬೆಂಬಲಿಗರು ಕೂಡ ತಟಸ್ಥವಾಗಿದ್ದಾರೆ. ಅಂದರೆ 11 ಕ್ಷೇತ್ರದಲ್ಲಿ ಬಿಜೆಪಿಯ ಈ ಸಂಸದರ ಬೆಂಬಲಿಗರೇನಿದ್ದಾರೆ ಅವರು ತಟಸ್ಥವಾಗಿದ್ದರು ಎನ್ನುವಂಥದ್ದು, ಮತ್ತು ಇವರೆಲ್ಲರೂ ಕೂಡ ಬಿಜೆಪಿಯ ವಿರುದ್ಧ ಕೆಲಸವನ್ನು ಮಾಡಿದ್ದಾರೆ ಎನ್ನುವಂಥದ್ದು ಎಲ್ಲ ಅಂಕಿಅಂಶಗಳ ಮೂಲಕ ಗೊತ್ತಾಗ್ತಾ ಇದೆ. ಇದಷ್ಟೇ ಅಲ್ಲದೆ ವಿಧಾನಸಭಾ ಚುನಾವಣೆ ಮುಗಿದಾದ ಮೇಲೆ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡುವಂತಹ ವಿಚಾರದಲ್ಲಿ ಅಲ್ಲಿ ಭಿನ್ನಮತ ಸ್ಫೋಟ ಆಗಿತ್ತು. ಬಣಗಳ ನಡುವೆ ನಡೆದಂತಹ ಘರ್ಷಣೆ ತಾರಕಕ್ಕೇರಿತ್ತು. ಯಾವುದೇ ಬೆಂಬಲ ಇಲ್ಲದೆ ಇರತಕ್ಕಂತಹ, ಯಾರೂ ಹೆಸರು ಕೇಳದೇ ಇರುವಂತಹ ಭಜನ್ ಲಾಲ್ ಶರ್ಮಾ ಎನ್ನುವಂತಹ ವ್ಯಕ್ತಿಯನ್ನ ಹೈಕಮಾಂಡ್ ಮುಖ್ಯಮಂತ್ರಿ ಮಾಡಿದಾಗ ಅದರ ಸಮಸ್ಯೆ ಇನ್ನಷ್ಟು ಜಾಸ್ತಿ ಆಯಿತು, ಬಣಜಗಳ ಇನ್ನಷ್ಟು ಜಾಸ್ತಿ ಆಯಿತು. ಬಿಜೆಪಿ ಒಳಗಡೆ ಇರ್ತಕ್ಕಂತಹ ಏನು ಒಂದು ಮನೆ ಇದ್ದಂಥದ್ದು ನೂರಾರು ಮನೆಗಳಾಯಿತು ಅಂತೇಳಿ ಹಲವರು ಅಲ್ಲಿ ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಇದು ಬರೀ ಇಷ್ಟೇ ಅಲ್ಲ, ಇದು ಒಂದು ಪ್ರಬಲ ಬಣ ಮತ್ತು ಹೆಚ್ಚು ಜನಪ್ರಿಯತೆ ಹೊಂದಿರತಕ್ಕಂತಹ ನಾಯಕರನ್ನ, ಅಂದರೆ ರಾಜಸ್ಥಾನದಲ್ಲಿ ಇರ್ತಕ್ಕಂತಹ ಪ್ರಬಲ ಗುಂಪು ಯಾವುದಿದೆ ಅಥವಾ ಅಲ್ಲಿರ್ತಕ್ಕಂಥ ಪ್ರಭಾವಿ ನಾಯಕರಾಗಿದ್ದಾರೆ ಅವರನ್ನ ಬಿಜೆಪಿಯ ಹೈಕಮಾಂಡ್ ನಿರ್ಲಕ್ಷ್ಯವನ್ನ ಮಾಡಿತ್ತು ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದ್ರೆ ವಸುಂಧರಾ ರಾಜೇ ಸಿಂಧೆ ಅವರ ಬೆಂಬಲಿಗರನ್ನ ಮತ್ತು ಅವರ ಇಡೀ ಟೀಮನ್ನ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ ಟಿಕೆಟನ್ನು ಕೊಡದೆ ವಂಚನೆ ಮಾಡುವಂತಹ ಕೆಲಸಗಳು ಕೂಡ ನಡೆದಿವೆ. ಅಂದರೆ ವಸುಂಧರಾ ರಾಜೇ ಸಿಂಧೆ ಯಾರಿದ್ರು ಅವರ ಪರವಾಗಿರ್ತಕ್ಕಂತಹ ಬೆಂಬಲಿಗರು ಅಥವಾ ಅವ್ರು ಯಾರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ರು ಅವರನ್ನು ನಿರಾಕರಣೆ ಮಾಡಿದ್ದಾರೆ. ಮತ್ತು ಇಡೀ ಈ ಪ್ರಕ್ರಿಯೆಯೊಳಗಡೆ ವಸುಂಧರಾ ರಾಜೇ ಸಿಂಧೆ ಅವರನ್ನು ದೂರ ಇಟ್ಟಿದ್ದಾರೆ. ಹಾಗಾಗಿ ಈ ಬಣ ಈ ಚುನಾವಣೆಯೊಳಗಡೆ ತಟಸ್ಥಾಗಿದೆ. ಅದಕ್ಕೂ ಒಂದು ಕಾರಣ ಏನು ಅಂತ ಹೇಳಿದ್ರೆ, ವಸುಂಧರಾ ರಾಜೇ ಅವರು ತಮ್ಮ ಮಗ ನಿಂತ್ಕೊಂಡಿರ್ತಕ್ಕಂಥ, ಅಂದರೆ ದುಷ್ಯಂತ್ ಸಿಂಗ್ ಏನಿದ್ದಾನೆ ಅವರು ಸ್ಪರ್ಧೆ ಮಾಡಿರ್ತಕ್ಕಂತಹ ಜಲ್ವಾರ್ ಕ್ಷೇತ್ರವನ್ನು ಬಿಟ್ಟರೆ ಬೇರೆ ಯಾವ ಕ್ಷೇತ್ರಕ್ಕೂ ಕೂಡ ಅವರು ಹೋಗಿ ಪ್ರಚಾರವನ್ನು ಮಾಡಿಲ್ಲ. ಭಾರಿ ಪ್ರಭಾವವನ್ನು ಹೊಂದಿರತಕ್ಕಂತಹ ನಾಯಕಿಯವರು ಮುಖ್ಯಮಂತ್ರಿ ಆಗಿದ್ರು. ಅಲ್ಲಿ ಬಹಳಷ್ಟು ಕೆಲಸವನ್ನ ಮಾಡಿದ್ರು, ಬಹಳಷ್ಟು ಜನರನ್ನ ಗಳಿಸಿದ್ರು, ಒಂದು ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂತಹ ನಾಯಕಿ ಅಂತೇಳಿ ಅವರ ಹೆಸರನ್ನ ಪಡೆದಿದ್ರು. ಇವರ ನಿರ್ಲಕ್ಷ್ಯ ಬಿಜೆಪಿಗೆ ಅಲ್ಲಿ ಖಂಡಿತ ಹಿನ್ನಡೆ ಆಗುತ್ತೆ ಎನ್ನುವಂತಹ ವಿಶ್ಲೇಷಣೆಗಳನ್ನ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಇವೆಲ್ಲದರ ಜೊತೆಗೆ ಇನ್ನೊಂದು ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ ರೈತ ಚಳವಳಿ. ಇತ್ತೀಚೆಗೆ ಅಭೂತಪೂರ್ವವಾಗಿ ನಡೆದಿರ್ತಕ್ಕಂತಹ ರೈತ ಚಳವಳಿಯ ಕೋಪ ಬಿಜೆಪಿ ಕೇಂದ್ರೀಯ ನಾಯಕರ ವಿರುದ್ಧ ಇದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಎಲ್ಲ ಕಡೆಗಳಲ್ಲೂ ಗೊತ್ತಾಗ್ತಾ ಇದೆ. ಚಳುವಳಿಯನ್ನ ಬಿಜೆಪಿ ದಮನ ಮಾಡಿದಂತಹ ರೀತಿ, ಕೃಷಿ ಬೆಳೆಗಳಿಗೆ ಅವರು ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು, ಆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡದೇ ಇರುವಂಥದ್ದು, ಮತ್ತು ರಾಜಸ್ಥಾನದಲ್ಲಿದ್ದಂತಹ ರೈತರು ಸಾಲ ಮನ್ನಾವನ್ನು ಮಾಡಿ, ಸಾಲ ಮನ್ನಾವನ್ನು ಮಾಡಿ ಅಂತೇಳಿ ಹಲವಾರು ಬಾರಿ ಮನವಿಯನ್ನು ಮಾಡಿದ್ರು. ಆದರೆ ಬಿಜೆಪಿಯ ನಾಯಕರು ಮತ್ತು ಅಲ್ಲಿದ್ದಂತಹ ಸರ್ಕಾರ ಸಾಲ ಮನ್ನಾಕ್ಕೆ ಸರಿಯಾದಂತಹ ರೀತಿಯೊಳಗಡೆ ಸ್ಪಂದನೆಯನ್ನು ಮಾಡಿಲ್ಲ. ಹಾಗಾಗಿ ರೈತರು ಅವ್ರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ, ಸಿಟ್ಟೆದ್ದಿದ್ದಾರೆ. ಇದು ಬಿಜೆಪಿಗೆ ಮುಳುವಾಗಬಹುದು ಅಂತೇಳಿ ಅಲ್ಲಿ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಅದರಲ್ಲೂ ಪ್ರಧಾನವಾಗಿ ರೈತ ಸಮುದಾಯ, ಅಂದರೆ ಜಾಟ್ ಪ್ರಧಾನವಾಗಿರ್ತಕ್ಕಂತಹ ಏನು ರೈತ ಸಮುದಾಯ ಇದ್ದಾರೆ, ಅವರು ಪಂಜಾಬ್ ಮತ್ತು ಹರಿಯಾಣದ ಜೊತೆಗೆ ಹಂಚಿಕೊಂಡಿರ್ತಕ್ಕಂತಹ ಗಡಿ ಪ್ರದೇಶಗಳೇನಿದಾವಲ್ಲ, ಅಂದರೆ ಉತ್ತರ ರಾಜಸ್ಥಾನದಲ್ಲಿ ಏನಿದೆಯಲ್ಲ, ಇದು ಪ್ರಬಲವಾಗಿ ಕೇಳಿಬರ್ತಾ ಇರ್ತಕ್ಕಂತಹ ವಿಚಾರ ಆಗಿದೆ.
ಬಿಜೆಪಿಯ ನೀತಿಗಳು ಮತ್ತು ಬಿಜೆಪಿ ನಾಯಕರು ಇತ್ತೀಚೆಗೆ ನೀಡ್ತಾ ಇದ್ದಂತಹ ಹೇಳಿಕೆಗಳು ಹೆಚ್ಚೆಚ್ಚು ರೈತ ವಿರೋಧಿಯಾಗಿರೋದ್ರಿಂದ ಬಿಜೆಪಿ ಕಾರ್ಪೊರೇಟ್ ಪರ ಇದೆ ಎನ್ನುವಂಥದ್ದು ರೈತರಿಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ರೈತರು ಇದನ್ನು ಅರ್ಥ ಮಾಡಿಕೊಂಡಿದ್ದ ಕಾರಣದಿಂದಾಗಿಯೇ ರೈತರ ಮತಗಳು ಬಿಜೆಪಿಗೆ ಹೋಗಿಲ್ಲ ಅಂತೇಳಿ ಒಂದು ರಾಜಕೀಯ ವಿಶ್ಲೇಷಕರು ಜನರ ಮುಂದೆ ಚರ್ಚೆಯನ್ನ ಇಡ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಬಹುಪಾಲು ಜಾಟ್ ಸಮುದಾಯಕ್ಕೆ ಸೇರಿದ್ದಂತಹ ಮಹಿಳಾ ಕುಸ್ತಿಪಟುಗಳಿದಾರಲ್ವಾ, ಈ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳವನ್ನು ನೀಡಿದಂತಹ ಆರೋಪದ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ವ್ಯಕ್ತ ಆಗಿತ್ತು. ಬಹಳಷ್ಟು ದಿನಗಳ ಕಾಲ ಡೆಲ್ಲಿಯಲ್ಲಿ ಹೋರಾಟ ನಡೆದಿತ್ತು. ಇದು ಕೂಡ ಬಿಜೆಪಿಗೆ ಸವಾಲಿನ ಪ್ರಶ್ನೆಯಾಗಿದೆ. ಬಿಜೆಪಿಗೆ ಇದು ಮುಳುವಾಗಲಿದೆ ಅಂತೇಳಿ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಜಾಟ್ ಸಮುದಾಯಕ್ಕೆ ಸೇರಿದಂತಹ ಹಿಂದಿನ ಬಿಜೆಪಿ ಅಧ್ಯಕ್ಷ ಇದಾರಲ್ವಾ, ಆ ಬಿಜೆಪಿಯ ಅಧ್ಯಕ್ಷನನ್ನ ಚುನಾವಣೆಗೂ ಮುಂಚೆ ಸ್ವಲ್ಪ ದಿನ ಇರುವಾಗ ಅವರನ್ನ ಬದಲಾವಣೆ ಮಾಡಿದಂಥದ್ದು ಕೂಡ ಇದೆ. ಅಂದರೆ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ತೆಗೆದುಹಾಕ್ತಾರೆ. ಅಷ್ಟೇ ಅಲ್ಲ, ಅವರಿಗೆ ಯಾವುದೇ ಪ್ರಮುಖ ರೀತಿಯಾಗಿರ್ತಕ್ಕಂತಹ ಜವಾಬ್ದಾರಿಯನ್ನು ಕೊಡದೆ ಅವರನ್ನು ಮೂಲೆ ಗುಂಪು ಮಾಡ್ತಾರೆ. ಇದು ಜಾಟ್ ಸಮುದಾಯವನ್ನು ಆಕ್ರೋಶ ರೀತಿಯಲ್ಲಿ ಮಾಡಲಿಕ್ಕೆ ಕಾರಣ ಆಗಿದೆ. ಇಡೀ ಜಾಟ್ ಸಮುದಾಯ ಬಿಜೆಪಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಇಡೀ ಜಾಟ್ ಸಮುದಾಯ ಬಿಜೆಪಿಯ ವಿರುದ್ಧ ಇದೆ, ಬಿಜೆಪಿಗೆ ಮತವನ್ನು ಚಲಾಯಿಸಿಲ್ಲ ಎನ್ನುವಂತಹ ಮಾಹಿತಿಗಳು ಕೂಡ ಅಲ್ಲಿಂದ ಕೇಳಿ ಬರ್ತಾ ಇವೆ. ಇನ್ನು ಬಿಜೆಪಿ ಘೋಷಿಸಿದಂತಹ ಘೋಷಣೆಯೇ ರಾಜಸ್ಥಾನದಲ್ಲಿ ಮುಳುವಾದಂತೆ ಕಾಣಿಸ್ತಾ ಇದೆ. Is bar 400 ಪಾರ್ ಅಂತೇಳಿ ಬಿಜೆಪಿ ಅವರು ಏನು ಹೇಳಿದ್ರು ಅಂದ್ರೆ, ಈ ಬಾರಿ ನಾವು 400 ಸೀಟ್ಗಳನ್ನ ದಾಟ್ತೇವೆ ಅಂತೇಳಿ. ಇದು ಈ ಘೋಷಣೆ ಏನಿದೆ, ಈ ಘೋಷಣೆ ದಲಿತ ಮತ್ತು ಆದಿವಾಸಿ ಜನಗಳಲ್ಲಿ ಬಿಜೆಪಿಗಿರ್ತಕ್ಕಂತಹ ಒಂದೇನು ಆಕ್ರೋಶ ಇತ್ತು, ಆ ಆಕ್ರೋಶವನ್ನ ಇನ್ನಷ್ಟು ಭುಗಿಲೇಳೋ ರೀತಿಯಲ್ಲಿ ಮಾಡಿದೆ. ಯಾಕಂತ ಹೇಳಿದ್ರೆ ಅವರು ಬಹಳಷ್ಟು ಜನ ಸಂಸದರು, 10ಕ್ಕೂ ಹೆಚ್ಚು ಕಡಿಮೆ ಸಂಸದರು ಈ ಬಾರಿ ನಾವು 400 ಸೀಟ್ ಬಂದ್ಬಿಟ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ, ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತ ಹೇಳಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಮತ್ತೆ ಮೀಸಲಾತಿಯನ್ನು ತೆಗೆದುಹಾಕ್ತೇವೆ ಎನ್ನುವಂಥ ಹೇಳಿಕೆಗಳನ್ನು ಕೊಡ್ತಾ ಇತ್ತು. ಇದರ ಆತಂಕದಿಂದಾಗಿ ಆದಿವಾಸಿ ಸಮುದಾಯ ಮತ್ತು ದಲಿತ್ ಸಮುದಾಯ ಬಿಜೆಪಿಗೆ ಮತವನ್ನು ನೀಡಿಲ್ಲ. ಇವರ ವಿರುದ್ಧ ಅವರು ದೊಡ್ಡ ಪ್ರಮಾಣದಲ್ಲಿ ಕ್ಯಾಂಪೇನ್ ಅನ್ನು ಮಾಡಿದ್ದಾರೆ. ಇಂಡಿಯಾ ಕೂಟಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಬೆಂಬಲವನ್ನು ಘೋಷಿಸಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಕೇಳ್ತಾ ಇದ್ದಾವೆ. ಇನ್ನು ಸಾಂಪ್ರದಾಯಿಕವಾಗಿ ಬಿಜೆಪಿ ಯಾವಾಗಲೂ ಅಲ್ಲಿ ರಜಪೂತ ಸಮುದಾಯದ ಬೆಂಬಲವನ್ನು ನಿರೀಕ್ಷೆ ಮಾಡ್ತಾ ಇತ್ತು. ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ರಜಪೂತ ಸಮುದಾಯವು ಕೂಡ ಬಿಜೆಪಿಯ ವಿರುದ್ಧ ನಿಂತ್ಕೊಂಡಿದೆ. ಯಾಕೆ ಅಂತ ಹೇಳಿದ್ರೆ, ಗುಜರಾತಲ್ಲಿದ್ದಂತಹ ನಾಯಕರೊಬ್ಬರು ರಜಪೂತ ಸಮುದಾಯದ ಕುರಿತಾಗಿ ಕೆಟ್ಟದಾಗಿ ಮಾತಾಡಿದ್ರಿಂದಾಗಿ ಇಡೀ ರಜಪೂತ ಸಮುದಾಯ ಬಿಜೆಪಿಯ ವಿರುದ್ಧ ರಾಜಸ್ಥಾನದಲ್ಲಿ ತಿರುಗಿ ಬಿದ್ದಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇವೆಲ್ಲದರ ನಡುವೆ ಇಂಡಿಯಾ ಕೂಟ ಪರಿಣಾಮಕಾರಿಯಾಗಿ ಪ್ರಚಾರವನ್ನ ಮಾಡಿದೆ. ಇದು ಬಿಜೆಪಿಗೆ ಹಿನ್ನಡೆಯಾಗಬಹುದು ಅಂತೇಳಿ ಹೇಳಲಾಗ್ತಾ ಇದೆ. ವಿಧಾನಸಭಾ ಚುನಾವಣೆಯಲ್ಲಿ ಅನಿರೀಕ್ಷಿತ ಪರಾಭವ ಮತ್ತೆ ಅವರೊಳಗಡೆ ಅಂದರೆ ಕಾಂಗ್ರೆಸ್ನೊಳಗಡೆ ಇದ್ದಂತಹ ಏನು ಒಣಜಗಳ, ಸೂಕ್ತ ಅಭ್ಯರ್ಥಿಯನ್ನ ಹುಡುಕೋದಕ್ಕೆ ಆರಂಭದ ಲೋಕಸಭಾ ಕ್ಷೇತ್ರದಲ್ಲಿ ಪಟ್ಟಿ ಬಿಡುಗಡೆ ಸಂದರ್ಭದಲ್ಲಿ ಸಾಕಷ್ಟು ಕಾಂಗ್ರೆಸ್ ಹೀನಾಯ ಸ್ಥಿತಿಯನ್ನು ಅನುಭವಿಸಿತ್ತು, ಸಾಕಷ್ಟು ತೊಂದರೆಗೊಳಗಾಗಿತ್ತು. ಯಾರಿಗೆ ಟಿಕೆಟ್ ಕೊಡಬೇಕು ಎನ್ನುವಂತಹ ಗೊಂದಲವೂ ಸೃಷ್ಟಿಯಾಗಿತ್ತು. ಕೊನೆ ಕೊನೆಗೆ ಅದು ತನ್ನ ಒಳಜಗಳವನ್ನು ನಿಲ್ಲಿಸಿ ಒಂದು ಏನು ಆರಂಭದಲ್ಲಿ ಬಂದಿರತಕ್ಕಂಥ ಸವಾಲಿತ್ತು, ಆ ಸವಾಲನ್ನು ತಡೆ ಒಡ್ಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನು ಅದು ಹುಡುಕುವಂಥ ಕೆಲಸವನ್ನು ಮಾಡ್ತು. ಭಿನ್ನಮತ ಮತ್ತು ಬಣಜಗಳ ಏನು ನಡೀತಾ ಇತ್ತು, ಆ ಘರ್ಷಣೆಗೆ ಕಾಂಗ್ರೆಸ್ ಬ್ರೇಕ್ ಆಗ್ತು. ಅಂದರೆ ಇದು ಬಣಜಗಳ ಮತ್ತು ಈ ರೀತಿ ಕಾಂಗ್ರೆಸ್ನೊಳಗಡೆ ಇರ್ತಕ್ಕಂಥದ್ದು ಅದೇನು ಹೊಸ್ತಲ್ಲ, ಕಾಂಗ್ರೆಸ್ಗೆ ಹಿಂದಿನಿಂದನೂ ಕೂಡ ಇದೆ. ಆದರೆ ಈ ಬಾರಿ ರಾಜಸ್ಥಾನದ ಲೋಕಸಭಾ ಚುನಾವಣೆಯೊಳಗಡೆ ಅದು ಕಾಣಿಸಿಲ್ಲ. ಅದನ್ನು ಸರಿ ಮಾಡಿಕೊಳ್ಳುವಂತಹ ಕೆಲಸವನ್ನು ಕಾಂಗ್ರೆಸ್ ಅಲ್ಲಿ ಮಾಡಿದೆ. ಹಾಗಾಗಿ ಅಂದರೆ ಅವರು ಲೋಕಸಭಾ ವಿಧಾನಸಭಾ ಚುನಾವಣೆಯೊಳಗಡೆ ಅವರೇನು ದೊಡ್ಡ ಪ್ರಮಾಣದಲ್ಲಿ ಹೀನಾಯವಾಗಿ ಸೋಲನ್ನು ಅನುಭವಿಸಿದ್ರು. ಈ ಸೋಲಿನಿಂದ ನಾವು ಪಾಠವನ್ನು ಕಲಿಬೇಕು. ಲೋಕಸಭಾ ಚುನಾವಣೆಯೊಳಗಡೆ ಒಂದಿಷ್ಟು ಸೀಟುಗಳನ್ನಾದರೂ ಗೆಲ್ಲೋ ಮುಖಾಂತರ ಮತ್ತೆ ನಾವು ನಮ್ಮ ಪಕ್ಷವನ್ನು ಪುನರ್ಸ್ಥಾಪನೆ ಮಾಡ್ಕೊಳ್ಬೇಕು ಅಂತೇಳಿ ಕಾಂಗ್ರೆಸ್ ನಾಯಕರಿಗೆ ಅನಿಸಿತ್ತು. ಹಾಗಾಗಿಯೇ ಅವರು ದೊಡ್ಡ ಪ್ರಮಾಣದಲ್ಲಿ ಅವರೊಳಗಡೆ ಇದ್ದಂತಹ ಕಂದಕವನ್ನು, ಒಣಜಗಳವನ್ನು ನಿಲ್ಲಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿದರು. ಆ ಕಾರಣಕ್ಕಾಗಿಯೇ ಗೆಹ್ಲೋಟ್ ಮತ್ತು ಪೈಲಟ್ ಬಣಗಳು ಹೆಚ್ಚು ಐಕ್ಯತೆಯಿಂದ ಅಲ್ಲಿ ಕೆಲಸವನ್ನು ಮಾಡಿರುವಂಥದ್ದು ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ಸಂಕಷ್ಟವನ್ನು ತಂದೊಡ್ಡಿದೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಇಂಡಿಯಾ ಕೂಟ ಪ್ರಚಾರವನ್ನ ಮಾಡ್ತಾ ಇರುವಂತಹ ಸಂದರ್ಭದೊಳಗಡೆ ಏನು ಬಿಜೆಪಿಯ 10 ವರ್ಷದ ಆಡಳಿತ ವೈಫಲ್ಯ ಇತ್ತು, ಆ ಆಡಳಿತ ವೈಫಲ್ಯವನ್ನ ಜನರ ಮುಂದೆ ಬಿತ್ತರಿಸುವಂತಹ ಕೆಲಸವನ್ನ ಮಾಡಿದೆ. ಆ ಬಿಜೆಪಿಯ ಏನು 10 ವರ್ಷದ ನ್ಯೂನತೆಗಳೇನಿದಾವೆ ಒಂದೊಂದನ್ನೇ ಒಂದೊಂದನ್ನಾಗೆ ಜನರಿಗೆ ಮನವರಿಕೆ ಮಾಡುವಂತಹ ಕೆಲಸವನ್ನ ಅಲ್ಲಿ ಇಂಡಿಯಾ ಕೂಟ ಮಾಡಿದೆ. ಜೊತೆಗೆ ಬಿಜೆಪಿಯ ಕೋಮುವಾದೀಕರಣ ಏನಿದೆ, ಆ ಕೋಮುವಾದೀಕರಣ ಎಷ್ಟು ಅಪಾಯವನ್ನು ತಂದೊಡ್ಡಿದೆ ಎನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ನಿರುದ್ಯೋಗ, ಬೆಲೆ ಏರಿಕೆ, ಭ್ರಷ್ಟಾಚಾರ, ಕಾರ್ಪೊರೇಟ್ ಪರವಾಗಿರ್ತಕ್ಕಂತಹ ನೀತಿಗಳ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಮತ್ತು ಇಂಡಿಯಾ ಕೂಟ ಚುನಾವಣಾ ಪ್ರಚಾರದಲ್ಲಿ ಸಾಕಷ್ಟು ಮುನ್ನಡೆಯನ್ನು ಪಡೆದುಕೊಂಡಿದೆ. ದೃಢವಾಗಿ ಅವರು ಈ ರೀತಿಯ ಘೋಷಣೆಗಳನ್ನು ಮಾಡೋದ್ರ ಮುಖಾಂತರ ಬಿಜೆಪಿಗೆ ಮತ ಹೋಗದಂತೆ ಕಾಂಗ್ರೆಸ್ ಮತ್ತು ಇಂಡಿಯಾ ಕೂಟಕ್ಕೆ ಮತ ಬರುವಂತೆ ಅವರು ಪ್ರಚಾರವನ್ನು ನಡೆಸಿದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿ ಗೊತ್ತಾಗ್ತಾ ಇದೆ. ಇನ್ನು ಉತ್ತರ ರಾಜಸ್ಥಾನದಲ್ಲಿ ರೈತ ಪ್ರಧಾನವಾಗಿರ್ತಕ್ಕಂತಹ ಕ್ಷೇತ್ರಗಳಲ್ಲಿ ಬಲವಾಗಿರ್ತಕ್ಕಂತಹ ನೆಲೆಯನ್ನ ಕಂಡುಕೊಳ್ಳುವಂತಹ ಕೆಲಸವನ್ನು ಕೂಡ ಇಂಡಿಯಾ ಕೂಟ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಸಿಕಾರ್ನಲ್ಲಿ CPIMಗೆ ಅವರು ದೊಡ್ಡ ಪ್ರಮಾಣದಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲಿ CPIM ದೊಡ್ಡ ಪ್ರಾಬಲ್ಯವನ್ನು ಹೊಂದಿದೆ. ಒಂದು ದೊಡ್ಡ ಪ್ರಮಾಣದಲ್ಲಿ ರೈತ ಚಳುವಳಿ ಹೊಂದಿರುವಂತಹ ಲೋಕಸಭಾ ಕ್ಷೇತ್ರ ಸಿಕಾರ್ ಲೋಕಸಭಾ ಕ್ಷೇತ್ರ. ಇಲ್ಲಿ CPIM ಸ್ಪರ್ಧೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಆದಿವಾಸಿಗಳು ದೊಡ್ಡ ಪ್ರಮಾಣದಲ್ಲಿ ನೆಲೆಯನ್ನು ಹೊಂದಿರತಕ್ಕಂತಹ ಬೇರೆ ಬೇರೆ ಕ್ಷೇತ್ರಗಳೇನಿದ್ದಾವೆ ಅಲ್ಲಿಯೂ ಕೂಡ ಭಾರತ್ ಆದಿವಾಸಿ ಪಕ್ಷ ಎನ್ನುವಂತಹ ಪಕ್ಷಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬನ್ಸಾವಾರ, ದಂಗ್ಪುರಗಳಲ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಸೀಟು ಹಂಚಿಕೆಯಲ್ಲೂ ಕೂಡ ಒಂದು ಉತ್ತಮ ರೀತಿಯಾಗಿರ್ತಕ್ಕಂತಹ ಅವಕಾಶವನ್ನು ಇಂಡಿಯಾ ಕೂಟ ಮಾಡ್ಕೊಂಡ್ಬಂದಿದೆ. ಇದು ಬಿಜೆಪಿಗೆ ತೀವ್ರ ಥರದಲ್ಲಿ ಸಂಕಷ್ಟವನ್ನು ತಂದೊಡ್ಡಿದೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ರಾಜಸ್ಥಾನದಲ್ಲಿ ಕಳೆದ 2-3 ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರದೊಳಗಡೆ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಪಡೆದಿರತಕ್ಕಂತಹ ಮತಗಳು, ಸೀಟುಗಳ ಪ್ರಮಾಣವನ್ನು ನಾವು ನೋಡೋದಾದರೆ 2019ರಲ್ಲಿ ಬಿಜೆಪಿ 4 ಸೀಟುಗಳನ್ನು ಗೆದ್ದಿತ್ತು. ಅಂದರೆ ಅದರ ಮತ ಪ್ರಮಾಣ 36%ರಷ್ಟಿತ್ತು. ಕಾಂಗ್ರೆಸ್ 20 ಸೀಟುಗಳನ್ನು ಅಲ್ಲಿ ಗೆಲುವನ್ನು ಸಾಧಿಸಿತ್ತು. 47.2ರಷ್ಟು ಮತ ಪ್ರಮಾಣ ಇತ್ತು. ಇತರರು ಒಂದು ಸೀಟ್ನೊಳಗಡೆ ಗೆಲುವನ್ನು ಸಾಧಿಸಿದ್ರು. ಅವರ ಮತ ಪ್ರಮಾಣ 16.2ರಷ್ಟಿತ್ತು. ಅಂದರೆ ಒಟ್ಟು 25 ಲೋಕಸಭಾ ಕ್ಷೇತ್ರದೊಳಗಡೆ 2019ರಲ್ಲಿ ಕಾಂಗ್ರೆಸ್ 20ರಲ್ಲಿ ಗೆಲುವನ್ನು ಸಾಧಿಸಿತ್ತು, ಇತರರು 1ರಲ್ಲಿ ಗೆಲುವನ್ನು ಸಾಧಿಸಿದ್ರು. ಬಿಜೆಪಿ ಕೇವಲ 4ರಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿತ್ತು. ಇನ್ನು 2013ರ ವಿಧಾನಸಭಾ ಕ್ಷೇತ್ರದೊಳಗಡೆ ಒಟ್ಟು 200 ಸ್ಥಾನದಲ್ಲಿ ಬಿಜೆಪಿ 163 ಸ್ಥಾನಗಳಲ್ಲಿ ಗೆದ್ದು 45.2ರಷ್ಟು ಮತ ಪ್ರಮಾಣವನ್ನು ಹೊಂದಿತ್ತು. ಕಾಂಗ್ರೆಸ್ ಹೀನಾಯವಾಗಿ ಸೋಲೋದ್ರ ಮೂಲಕ ಕೇವಲ 21 ಸ್ಥಾನಗಳನ್ನು ಗಳಿಸಿತು. ಸ್ಥಾನಗಳು 21 ಗಳಿಸಿದ್ರೂ ಕೂಡ ಮತ ಪ್ರಮಾಣದಲ್ಲಿ ಕಾಂಗ್ರೆಸ್ 33.1ರಷ್ಟು ಇತ್ತು. ಅಂದರೆ ಹೆಚ್ಚು ಕಡಿಮೆ ಬಿಜೆಪಿ ಹೋಲಿಕೆ ಮಾಡಿದರೆ ಒಂದು 12 ಮತ ಪ್ರಮಾಣದಷ್ಟು ಅಲ್ಲಿ ಕಡಿಮೆ ಇತ್ತು ಅಂತೇಳಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಇತರರು 16 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದ್ರು. ಅವರ ಮತ ಪ್ರಮಾಣ 21.7ರಷ್ಟು ಇತ್ತು ಅಂತೇಳಿ. ಇನ್ನು 2014ರ ಲೋಕಸಭಾ ಚುನಾವಣೆಯೊಳಗಡೆ ಅಂದರೆ 25 ಲೋಕಸಭಾ ಕ್ಷೇತ್ರದಲ್ಲಿ 25ಕ್ಕೂ 25 ಲೋಕಸಭಾ ಸ್ಥಾನಗಳನ್ನು ಅಲ್ಲಿ ಬಿಜೆಪಿ ಪಡೆದುಕೊಂಡಿತ್ತು. ಬಿಜೆಪಿಯಲ್ಲಿ ಗೆಲ್ಲುವಂತಹ ಕೆಲಸವನ್ನು ಮಾಡಿತ್ತು. 55.6ರಷ್ಟು ಮತ ಪ್ರಮಾಣದಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸಿದರೆ ಕಾಂಗ್ರೆಸ್ಗೆ ಯಾವುದೇ ಸ್ಥಾನ ಬಂದಿರಲಿಲ್ಲ. ಆದರೆ 30%ರಷ್ಟು ಮತ ಪ್ರಮಾಣವನ್ನು ಕಾಂಗ್ರೆಸ್ ಹೊಂದಿತ್ತು. ಇತರ ಪಕ್ಷಗಳು ಕೂಡ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ 13.7ರಷ್ಟು ಮತ ಪ್ರಮಾಣವನ್ನು ಇತರ ಪಕ್ಷಗಳು ಹೊಂದಿದ್ವು ಅಂತೇಳಿ. 2018ರ ವಿಧಾನಸಭಾ ಚುನಾವಣೆಯೊಳಗಡೆ ಬಿಜೆಪಿ 73 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿ 38.8ರಷ್ಟು ಮತ ಪ್ರಮಾಣವನ್ನು ಹೊಂದಿತ್ತು. ಕಾಂಗ್ರೆಸ್ 100ರಷ್ಟು ಸ್ಥಾನಗಳನ್ನು ಗೆದ್ದು 38.3ರಷ್ಟು ಮತ ಪ್ರಮಾಣವನ್ನು ಹೊಂದಿತ್ತು. ಇತರರು 27 ಸ್ಥಾನಗಳಲ್ಲಿ ಗೆಲ್ಲೋದ್ರ ಮುಖಾಂತರ 21.9ರಷ್ಟು ಮತ ಪ್ರಮಾಣವನ್ನು ಹೊಂದಿತ್ತು. ಇಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನವನ್ನು ಗೆಲ್ಲಿತ್ತು. ಇತರರ ಜೊತೆಗೆ ಸೇರಿಕೊಂಡು ಒಂದಿಷ್ಟು ದಿನಗಳ ಕಾಲ ಅಲ್ಲಿ ಸರ್ಕಾರವನ್ನು ಕೂಡ ಅದು ರಚನೆ ಮಾಡಿತ್ತು. 2019ರಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯೊಳಗಡೆ 25 ಸ್ಥಾನದಲ್ಲಿ ಬಿಜೆಪಿ 24 ಸ್ಥಾನಗಳನ್ನು ಗೆದ್ದು 59.1ರಷ್ಟು ಮತವನ್ನು ಪಡೆದಿದ್ರೆ ಕಾಂಗ್ರೆಸ್ ಯಾವುದೇ ಸ್ಥಾನವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಿರಲಿಲ್ಲ. 34.2ರಷ್ಟು ಮತವನ್ನು ಅದು ಪಡೆದುಕೊಂಡಿತ್ತು. ಇತರರು ಕೇವಲ ಒಂದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿ 6.7ರಷ್ಟು ಮತ ಪ್ರಮಾಣವನ್ನು ಪಡೆದಿದ್ರು ಅಂತೇಳಿ. ಮತ್ತು ಇತ್ತೀಚೆಗೆ ನಡೆದಂತಹ 2023ರ ವಿಧಾನಸಭಾ ಕ್ಷೇತ್ರದೊಳಗಡೆ 200 ಸ್ಥಾನಗಳಲ್ಲಿ ಬಿಜೆಪಿ 115ರಲ್ಲಿ ಗೆಲುವನ್ನು ಸಾಧಿಸಿದೆ. ಸುಲಭವಾಗಿ ಅದು ಸರ್ಕಾರವನ್ನು ಕೂಡ ರಚನೆ ಮಾಡಿಕೊಂಡಿದೆ. 41.7ರಷ್ಟು ಮತ ಪ್ರಮಾಣವನ್ನು ಪಡೆದುಕೊಂಡಿದೆ. ಕಾಂಗ್ರೆಸ್ ಕಳೆದ ಬಾರಿಗಿಂತ ಸ್ಥಾನದೊಳಗಡೆ ಕಡಿಮೆ ಮಾಡಿಕೊಂಡು 69 ಶಾಸಕರನ್ನು ಅದು ಗೆದ್ದಿದೆ. 39.5% ಮತ ಪ್ರಮಾಣವನ್ನು ಪಡೆದುಕೊಂಡಿದೆ. ಇತರರು 16 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿ 18.8% ಮತ ಪ್ರಮಾಣವನ್ನು ಪಡೆದಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇದರಿಂದ ಏನು ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ, ರಾಜಸ್ಥಾನದಲ್ಲಿ ಜನತೆ ಕರ್ನಾಟಕದಂತೆ ವಿಧಾನಸಭಾ ಚುನಾವಣೆಗೆ ಪ್ರತಿ ಬಾರಿ ಆಳುವ ಪಕ್ಷದ ವಿರುದ್ಧ ಮತವನ್ನು ಚಲಾಯಿಸ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ವಿಧಾನಸಭೆಗಿಂತ ಭಿನ್ನವಾಗಿ ಅಲ್ಲಿ ಮತದಾನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಲ್ಲ ರಾಜ್ಯಗಳಲ್ಲಿರುವಂತೆ ಇಲ್ಲಿಯೂ ಕೂಡ ಎರಡೂ ಪಕ್ಷಗಳ ಮೇಲ್ಗೈ ಇರುವಂಥದ್ದು ಗೊತ್ತಾಗ್ತಾ ಇದೆ. ಅಂದರೆ ಮತ್ತೆ ಕಾಂಗ್ರೆಸ್ ಮತ್ತು ಬಿಜೆಪಿ ಯಾವಾಗಲೂ ಕೂಡ ಅಧಿಕಾರವನ್ನು ಪಡೆಯುವಂಥದ್ದು ಮತ್ತು ಸ್ಥಾನಗಳನ್ನು ಗೆಲ್ಲುವಂಥದ್ದು ಗೊತ್ತಾಗ್ತಾ ಇದೆ. ಆದರೆ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಅಂಶ ಏನು ಅಂತ ಹೇಳಿದ್ರೆ, ಮೂರನೆಯ ಶಕ್ತಿಯನ್ನ ಇಲ್ಲಿ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಅವರು ಪ್ರತಿ ಬಾರಿಯೂ ಕೂಡ 15% ರಿಂದ 20 ಮತಗಳನ್ನು ಪಡೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಪಕ್ಷಗಳ ಜೊತೆಗೆ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಈ ಪಕ್ಷಗಳ ಜೊತೆಗೆ ಅಂದರೆ ಇತರ ಪಕ್ಷಗಳು 15ರಿಂದ 20 ಮತ ಪ್ರಮಾಣವನ್ನೇನು ಅವ್ರು ಪಡೀತಾ ಇದ್ರಲ್ಲ, ಆ ಪಕ್ಷಗಳ ಜೊತೆಗೆ ಇಂಡಿಯಾ ಕೂಟವನ್ನು ಕಾಂಗ್ರೆಸ್ ರಚಿಸಿಕೊಂಡಿದೆ. ಇದು ಕಾಂಗ್ರೆಸ್ನ ಬಲವನ್ನು ಹೆಚ್ಚಿಸಿದೆ ಮತ್ತು ಗೆಲುವಿನ ಸಾಧ್ಯತೆಯನ್ನು ಹೆಚ್ಚಿಸುವಂತಹ ಸಾಧ್ಯತೆಗಳಿದ್ದಾವೆ. ಅಂದರೆ ಕಾಂಗ್ರೆಸ್ನ ಮತ ಪ್ರಮಾಣ ಮತ್ತು ಇತರರ ಮತ ಪ್ರಮಾಣವನ್ನು ಸೇರಿಸಿದರೆ ಬಿಜೆಪಿಗಿಂತ ಅದು ಅಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತು ಇತ್ತೀಚಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವಿನ ಏನು ಮತ ಪ್ರಮಾಣ ಇದೆಯಲ್ಲ, ಅದೇನು ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ತಾ ಇಲ್ಲ. ಒಂದು 2ರಿಂದ 3% ಅಷ್ಟು ವ್ಯತ್ಯಾಸ ಆಗ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಇತರರು ಮತ್ತು ಕಾಂಗ್ರೆಸ್ ಇಬ್ಬರೂ ಸೇರ್ಕೊಂಡಿದ್ರೆ ಖಂಡಿತ 2023ರ ವಿಧಾನಸಭಾ ಚುನಾವಣೆಯೊಳಗಡೆ ಫಲಿತಾಂಶವೇ ಬೇರೆ ರೀತಿಯಾಗಿರ್ತಾ ಇತ್ತು. ಬಿಜೆಪಿಯಲ್ಲಿ ಪರಾಭವಗೊಳ್ಳುವಂತಹ ಸಾಧ್ಯತೆಗಳಿತ್ತು ಎನ್ನುವಂತಹ ಲೆಕ್ಕಾಚಾರವನ್ನು ಕೂಡ ಅಲ್ಲಿಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಒಟ್ಟು ರಾಜಸ್ಥಾನದ 25 ಕ್ಷೇತ್ರಗಳಿಗೆ 266 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇದರಲ್ಲಿ 19 ಜನ ಮಹಿಳೆಯರಿದ್ದಾರೆ. ಬಿಜೆಪಿ 5 ಮಹಿಳೆಯರಿಗೆ ಅವಕಾಶವನ್ನು ನೀಡಿದರೆ, ಕಾಂಗ್ರೆಸ್ 3 ಮಹಿಳೆಯರಿಗೆ ಟಿಕೆಟ್ ಅನ್ನು ನೀಡಿದೆ. ಪ್ರಸ್ತುತ ಕೇಂದ್ರ ಸಚಿವರಾಗಿರುವಂತಹ ಭೂಪೇಂದ್ರ ಚೌಧರಿ, ಗಜೇಂದ್ರ ಸಿಂಗ್, ಕೈಲಾಶ್ ಚೌಧರಿ, ಅರ್ಜುನ್ ರಾಯ್, ಸ್ಪೀಕರ್ ಓಂ ಬಿರ್ಲಾ ಕಣದಲ್ಲಿರ್ತಕ್ಕಂತಹ ಬಿಜೆಪಿಯ ಪ್ರಮುಖ ಅಭ್ಯರ್ಥಿಗಳಾಗಿದ್ದಾರೆ. ಕಾಂಗ್ರೆಸ್ನಿಂದ ಮಾಜಿ ಕೇಂದ್ರ ಸಚಿವ ಮತ್ತು ವಿಧಾನಸಭಾ ಸ್ಪೀಕರ್ CP Joshi ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ವೈಭವ್ ಗೆಹ್ಲೋಟ್ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂತಹ ಪ್ರತಾಪ್ ಕುಚರಿಯನ್ ಅವರು ಕೂಡ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿರುವಂಥದ್ದಾಗ್ಬೋದು. ಇವೆಲ್ಲದರ ನಡುವೆ ಪ್ರಮುಖವಾಗಿ ಗಮನ ಸೆಳೆದಿರುವಂತಹ ಲೋಕಸಭಾ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಸಿಕಾರ್ ಲೋಕಸಭಾ ಕ್ಷೇತ್ರ. CPIMನಿಂದ 4 ಬಾರಿ ಶಾಸಕರಾಗಿದ್ದಂತಹ ಕೇಂದ್ರ ಸಮಿತಿ ಸದಸ್ಯರು ಮತ್ತು ಕಿಸಾನ್ ಸಭಾದ ಹಿರಿಯ ನಾಯಕರಾಗಿರ್ತಕ್ಕಂತಹ ಅಮ್ರಾರಾಮ್ ಅವರೇನಿದ್ದಾರೆ, ಅವರು ಇಲ್ಲಿ ಇಂಡಿಯಾ ಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. CPIMನಿಂದ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಇವರ ಗೆಲುವು ಹತ್ತಿರದಲ್ಲಿದೆ ಅಂತ ಹೇಳಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರು ನಡೆಸಿರ್ತಕ್ಕಂತಹ ರೈತ ಹೋರಾಟಗಳು, ಅಲ್ಲಿಯ ಕಾರ್ಮಿಕ ಚಳುವಳಿ ಮತ್ತು ಇಡೀ ಎಲ್ಲ ಪಕ್ಷಗಳು ಕೂಡ ಇಂಡಿಯಾ ಕೂಟದ ಜೊತೆಗೆ ಒಗ್ಗಟ್ಟಾಗಿರೋದ್ರಿಂದ ಅವರು ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಇದೆ ಅಂತೇಳಿ ಹೇಳುವಂತಹ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮತ್ತು ಭಾರತ್ ಆದಿವಾಸಿ ಪಕ್ಷದ ರಾಜ್ಕುಮಾರ್ ಲೋತಾ ಅವರೇನಿದ್ದಾರೆ, ಅವರು ಬಾನ್ಸ್ವಾರ ಕ್ಷೇತ್ರದಲ್ಲಿ ಇಂಡಿಯಾ ಕೂಟದ ಪರವಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇವರು ಕೂಡ ಹೆಚ್ಚು ಕಡಿಮೆ ಗೆಲ್ಲುವಂತಹ ಸಾಧ್ಯತೆಗಳಿದ್ದಾವೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಮತ್ತು ಇಂಡಿಯಾ ಕೂಟದ ಅಭ್ಯರ್ಥಿಗಳ ನಡುವೆ ನೇರ ಸ್ಪರ್ಧೆ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಈ ಎಲ್ಲ ಅಂಶಗಳನ್ನು ಗಮನಿಸ್ತಾ ಇದ್ರೆ ಬಿಜೆಪಿ ಮತ್ತು ಇಂಡಿಯಾ ಕೂಟದ ನಡುವೆ ಬಿರುಸಿನ ಸ್ಪರ್ಧೆ ರಾಜಸ್ಥಾನದಲ್ಲಿ ಏರ್ಪಟ್ಟಿದೆ ಎನ್ನುವಂಥದ್ದು ಖಚಿತ ಆಗ್ತಾ ಇದೆ. ಸಿಕಾರ್ನಲ್ಲಿ ಸಿಪಿಐಎಂ, ಬಾನ್ಸ್ವಾರದಲ್ಲಿ ಬಿಎಪಿ ಸೇರಿದಂತೆ 10 ಸೀಟುಗಳಲ್ಲಿ ಈಗಾಗಲೇ ಇಂಡಿಯಾ ಕೂಟದ ಅಭ್ಯರ್ಥಿಗಳು ಮುನ್ನಡೆಯಲ್ಲಿದ್ದಾರೆ, ಅವರು ಗೆಲ್ಲುವಂತಹ ಸಾಧ್ಯತೆಗಳಿವೆ ಎನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಕಳೆದೆರಡು ಲೋಕಸಭಾ ಚುನಾವಣೆಗೆ ಹೋಲಿಕೆ ಮಾಡಿದಂತೆ, ಅಂದರೆ ಕಳೆದೆರಡು 2014 ಮತ್ತು 19ರ ಲೋಕಸಭಾ ಚುನಾವಣೆಯೊಳಗಡೆ ಬಿಜೆಪಿ ಏನು ಕ್ಲೀನ್ ಸ್ವೀಪ್ ಮಾಡಿತ್ತು, ಆ ರೀತಿಯ ಕ್ಲೀನ್ ಸ್ವೀಪನ್ನು ಮಾಡೋದಕ್ಕೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಬಿಜೆಪಿ ತನ್ನ ಪ್ರಾಬಲ್ಯವನ್ನು ಕಳೆದುಕೊಂಡಿದೆ ಅಂತೇಳಿ ಇಡೀ ರಾಜಸ್ಥಾನದ ರಾಜಕೀಯ ವಿಶ್ಲೇಷಕರು, ಪತ್ರಕರ್ತರು, ಚಿಂತಕರು ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಏನಾಗ್ಬೋದು ಜೂನ್ 4ರವರೆಗೆ ಕಾದು ನೋಡಬೇಕಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.